ಒಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಜಾರಿಗೆ ಬರುವಂತೆ ಚಾಮುಂಡೇಶ್ವರಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ ಏನು ನಾವು ರಚನೆ ಮಾಡಿದ್ದೋ ಅದನ್ನು ಅದಕ್ಕೆ ವಿರುದ್ಧವಾಗಿ ಮಹಾರಾಣಿಯವರು ಪ್ರಮೋದ ದೇವಿಯವರು ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಒಂದು ಸ್ಟೇ ತಗೊಂಬಂದಿದ್ದರು. ತದನಂತರ ಅವರು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಇಡೀ ಚಾಮುಂಡಿ ಬೆಟ್ಟ ಮತ್ತು ದೇವಸ್ಥಾನ ನಮ್ಮ ವ್ಯಾಪ್ತಿಗೆ ಬರುತ್ತೆ, ನಮ್ಮ ಕಂಟ್ರೋಲಿಗೆ ಬರುತ್ತೆ, ನಮಗೆ ಸೇರಿದ್ದಂಥದ್ದು, ಇದು ಯಾವ ಕಾರಣಕ್ಕೂ ಪ್ರಾಧಿಕಾರ ರಚನೆ ಆಗುವಂಥದ್ದಕ್ಕೆ ಅವಕಾಶ ಇಲ್ಲ, ನಮಗೆ ಬಿಟ್ಟುಕೊಡಬೇಕು ಅಂತ ಏನೋ ಪತ್ರಿಕಾಗೋಷ್ಠಿ ಮೂಲಕ ಜನರಿಗೆ ಒಂದು ತಿಳಿಸುವಂಥ ಕೆಲಸವನ್ನು ಮಾಡಿದ ನಂತರ ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ ಇದೇ ಕಚೇರಿನಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಅದು ಕಾನೂನುಬದ್ಧವಾಗಿ ಮುಜರಾಯಿ ಇಲಾಖೆ ವ್ಯಾಪ್ತಿನಲ್ಲಿ ಬರುವಂಥ ದೇವಸ್ಥಾನಗಳ ಪೈಕಿ ಇದು ಚಾಮುಂಡೇಶ್ವರಿ ದೇವಸ್ಥಾನನೂ ಅದಕ್ಕೆ ಸೇರಿದ್ದು. ಹಿಂದೆಯಿಂದನೂ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಇಸ್ವಿಯಿಂದ ಚಾಮುಂಡೇಶ್ವರಿ ಕರ್ನಾಟಕ ರಾಜ್ಯ ಸರ್ಕಾರವೇ ನಿರ್ವಹಣೆ ಮಾಡ್ತಾಯಿದೆ. ಅದನ್ನು ನಿಮಗೆ ಸೇರಿರುವಂಥದ್ದು ಪ್ರಶ್ನೆ ಬರುವುದಿಲ್ಲ. ಆಮೇಲೆ ಜನಸಾಮಾನ್ಯರು, ಅಲ್ಲಿನ ಮೈಸೂರಿನ ಜನಪ್ರತಿನಿಧಿಗಳು ಮತ್ತು ಪರಿಸರವಾದಿಗಳು ಅವರ ಒತ್ತಡದ ಮೇರೆಗೆ ಪ್ರಾಧಿಕಾರವನ್ನು ರಚನೆ ಮಾಡುವಂಥ ಕೆಲಸವನ್ನು ನಾವು ಮಾಡಿದ್ದೀವಿ. ಬೆಟ್ಟದ ಪರಿಸರವನ್ನು ಉಳಿಸ್ಬೇಕು, ಬೆಟ್ಟ ಉಳಿಸ್ಬೇಕು, ಎನ್ಕ್ರೋಚ್ಮೆಂಟ್ ಏನಾಗ್ತಾಯಿದೆ ಅದನ್ನು ತಡಿಬೇಕು ಅನ್ನುವಂಥ ಉದ್ದೇಶ. ಮತ್ತು ಕೇಂದ್ರ ಸರ್ಕಾರ ಪ್ರಸಾದ ಅನ್ನುವಂಥ ಒಂದು ಸ್ಕೀಮ್ ಅಡಿನಲ್ಲಿ ಸುಮಾರು ನಲವತ್ತೇಳು ಕೋಟಿ ಹಣವನ್ನು ಏನು ಬಿಡುಗಡೆ ಮಾಡಿತ್ತು, ಅದು ಬಿಡುಗಡೆ ಮಾಡುವಂಥದ್ದಕ್ಕೆ ಸರ್ಕಾರಿ ಸಂಸ್ಥೆ ಆಗಿದ್ದರೆ ಮಾತ್ರ ಬಿಡುಗಡೆ, ಪ್ರೇ ಪ್ರ ಖಾಸಗಿ ಖಾಸಗಿಯವರಿಗೆ ಬಿಡುಗಡೆ ಮಾಡುವಂಥದ್ದಕ್ಕೆ ಅವಕಾಶ ಇಲ್ಲ ಅನ್ನುವಂಥದ್ದು ನಾವು ಸ್ಪಷ್ಟನೆಯನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ವಿ. ಆಮೇಲೆ ಮೈಸೂರಿನ ಜನತೆ ಮತ್ತು ರಾಜ್ಯ ಜನತೆಗೆ ತಪ್ಪು ಸಂದೇಶ ಹೋಗಬಾರ್ದು ಅನ್ನುವಂಥದ್ದು ಉದ್ದೇಶದಿಂದ ಒಂದಷ್ಟು ದಾಖಲೆಗಳನ್ನು ನಾವು ಬಿಡುಗಡೆ ಮಾಡುವಂಥ ಕೆಲಸವನ್ನು ಕೂಡ ನಾವು ಮಾಡಿದ್ದು. ಈ ಪ್ರಾಧಿಕಾರದಲ್ಲಿ ನಾಮಿನೇಟೆಡ್ ಪೋಸ್ಟ್ ಯಾರೂ ಇರೋದಿಲ್ಲ. ನಾಮಿನೇಟೆಡ್ ಪರ್ಸನ್ಸು, ಜನಪ್ರತಿನಿಧಿಗಳ ನಾಮಿನೇಷನ್ನು ಮತ್ತೊಂದು ಇನ್ನೊಂದು ಅನ್ನುವಂಥದ್ದಿಲ್ಲ. ಅಧ್ಯಕ್ಷರಾಗಿರುವಂಥವ್ರು ಮುಖ್ಯಮಂತ್ರಿಗಳ ಅಧ್ಯಕ್ಷರಾಗಿರ್ತಾರೆ. ಹಿಂದೂ ಧಾರ್ಮಿಕ ಸಂಸ್ಥೆಗಳು ಮತ್ತು ಧರ್ಮದಾಯ ದತ್ತಿಗಳ ಇಲಾಖೆಯ ಪ್ರಭಾವದಲ್ಲಿರುವ ಮಂತ್ರಿ ಅಂದರೆ ಮುಜರಾಯಿ ಇಲಾಖೆಯವರು ಪದನಿಮಿತ್ತ ಉಪಾಧ್ಯಕ್ಷರಾಗಿರ್ತಾರೆ. ಜಿಲ್ಲೆಯ ಉದ್ಯೋ ಜಿಲ್ಲಾ ಉಸ್ತುವಾರಿ ಮಂತ್ರಿ ಪದನಿಮಿತ್ತ ಉಪಾಧ್ಯಕ್ಷರಾಗಿರ್ತಾರೆ. ಮತ್ತು ಪ್ರಸ ಪ್ರವಾಸೋದ್ಯಮ ಪ್ರಚಾರದಲ್ಲಿರುವ ಮಂತ್ರಿ ಅಂದರೆ ಪ್ರವಾಸೋದ್ಯಮ ಮಂತ್ರಿಯವರು ಪದನಿಮಿತ್ತ ಉಪಾಧ್ಯಕ್ಷರಾಗಿರ್ತಾರೆ. ಮೈಸೂರು ಮಹಾರಾಜರ ರಾಜವಂಶಸ್ಥರು ವಂಶಸ್ಥರು, ಕಾನೂನುಬದ್ಧ ವಂಶಸ್ಥರು ಅಥವಾ ಅವರ ಪ್ರತಿನಿಧಿ ಶಾಶ್ವತ ಸದಸ್ಯರಾಗಿರ್ತಾರೆ. ಇದಲ್ಲದೇ ಎಲ್ಲ ಅಧಿಕಾರಿಗಳ ವರ್ಗ, ಡೆಪ್ಟಿ ಕಮಿಷನರ್ ಇರ್ಬೋದು, Z P C E O ಇರ್ಬೋದು, ಪೊಲೀಸ್ ಕಮಿಷನರ್ ಇರ್ಬೋದು, ಪೈಸ್ ಪೊಲೀಸ್ ವರಿಷ್ಠಾಧಿಕಾರಿಗಳು, ಸರ್ಕಾರದ ಕಂದಾಯ ಇಲಾಖೆ ಕಾರ್ಯದರ್ಶಿಗಳು, ಇವರೆಲ್ಲರೂ ಸದಸ್ಯರಾಗಿರ್ತಾರೆ. ನಾಮಿನೇಟೆಡ್ ಪೋಸ್ಟು ಇದರಲ್ಲಿ ಬರುವಂಥದ್ದಿಲ್ಲ. ಏಕೆಂದರೆ ಭಾಳ ಸ್ಪಷ್ಟವಾಗಿ ಹೇಳಬೇಕು ನಾವು. ಇದು ಮತ್ತೊಂದು ಇನ್ನೊಂದು ಯಾವುದೋ ಒಂದು ಸಂಸ್ಥೆಗಳಿಗೆ, ಯೂನಿವರ್ಸಿಟಿಗಳಿಗೆ ನಾಮಿನೇಷನ್ ಮಾಡುವಂಥ ಒಂದು ವ್ಯವಸ್ಥೆ ಏನಿದೆ, ಆ ವ್ಯವಸ್ಥೆ ಅಡಿನಲ್ಲಿ ಬರುವಂಥ ಪ್ರಾಧಿಕಾರ ಅಲ್ಲ ಇದು. ಸಂಪೂರ್ಣವಾಗಿ ಅಧಿಕಾರಿಗಳೇ ನಿರ್ವಹಣೆ ಮಾಡುವಂಥ ಒಂದು ಪ್ರಾಧಿಕಾರ. ಇದಕ್ಕೆ ಅವರು ಸ್ಟೇ ತಗೊಂಬಂದಿದ್ರು. ಈ ಆದೇಶಕ್ಕೆ ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸ್ಟೇ ತಗೊಂಬಂದಿದ್ರು. ಅದು ಇಪ್ಪತ್ತ ಆರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸ್ಟೇ ಈಗ ವೆಕೆಟ್ ಆಗಿದೆ, ತೆರವುಗೊಳಿಸಲಾಗಿದೆ. ಆ ಜಿಸ್ಟನ್ನು ನಾನು ಓದ್ತೀನಿ. In the circumstances, the government has filed a memo dated thirteen eight two thousand twenty four apprising the Honorable Court that the interim order dated twenty-eight six two thousand twenty-four and it continued on one eight two thousand twenty-four as having become infructuous, and as much as act already being given effect to vide notification dated twenty-eight six two thousand twenty-four, the interim order may not be continued. The writ petition as directed by the Honorable Court is listed for orders on twenty-two eight two thousand twenty-four. In view of the statements made in the memo filed by us, the Honorable Court has pleased to order that act has been given effect to before the interim order is passed by the government, I mean court, and as such the interim order passed earlier is not continued. In these words, there is no stay of the act now. Stay illa.